ನೀವೇ ಹೇಳಿ ಪ್ರತಾಪಣ್ಣ.
ಚೈತ್ರಕ್ಕ ಅಣ್ಣ ಅಂತೆಲ್ಲ ಕರಿಬೇಡಿ, ಅಣ್ಣ ಅಂತೆಲ್ಲ ಕರಿಬೇಡಿ.
ಭಾನುವಾರದ ಎಪಿಸೋಡಲ್ಲಿ ಸುದೀಪ್ ಅವರು BiggBoss ಸ್ಪರ್ಧಿಗಳಿಗೆ ಟಿಆರ್ಪಿ ಕುರಿತಾದ ಒಂದು ಆಕ್ಟಿವಿಟಿ ನೀಡಿದ್ರು. BiggBoss ಟಿಆರ್ಪಿಗೆ ಮನೆಯಲ್ಲಿರುವ ಸ್ಪರ್ಧಿಗಳಿಂದ ಎಷ್ಟು ಕಾಂಟ್ರಿಬ್ಯೂಷನ್ ಇದೆ ಎಂದು ಆಟದ ಮೂಲಕ ವಿವರಣೆ ನೀಡಲು ಹೇಳಿದ್ರು. ಟಿಆರ್ಪಿಯಲ್ಲಿ ಯಾರ ಪಾಲು ಎಷ್ಟು ಎಂದು ಆಟ ಆರಂಭಿಸಿದ್ರು. ಈ ವಿಷಯದಲ್ಲಿ ಸ್ಪರ್ಧಿಗಳ ನಡುವೆ ವಾದ ವಿವಾದ ನಡೆದಾಗ ಇಷ್ಟು ಟಿಆರ್ಪಿ ಬರಲು ನಾನು ಇಲ್ಲಿ ವೇದಿಕೆ ಮೇಲೆ ನಿಂತಿಲ್ವಾ ಅಂತ ಅವರಿಗೆ ಟಾಂಗ್ ನೀಡಿದ್ರು. ಇನ್ನು ಭಾನುವಾರ ನಡೆದ elimination ನಲ್ಲಿ ಟ್ವಿಸ್ಟ್ ನೀಡಲಾಗಿದೆ. ಕಳೆದ ಬಾರಿ ನಡೆದ ಹೈ ಡ್ರಾಮಾದಲ್ಲಿ shobha Shetty BiggBoss ಮನೆಯಿಂದ ಹೊರಹೋಗಿದ್ರು. ಅಲ್ಲದೆ ವಾರದ ಮಧ್ಯದಲ್ಲಿ ಮಾಧ್ಯಮ ಆಟ ಇದ್ದಾಗ ವೋಟಿಂಗ್ ಕರೆ ನೀಡಲಾಗಿತ್ತು. ಈ ಎರಡು ಕಾರಣಗಳಿಗೆ BiggBoss ಈ ಬಾರಿ elimination ಗೆ ವೋಟಿಂಗ್ ಪ್ರಕ್ರಿಯೆ ನಡೆಸಿರಲಿಲ್ಲ. ಆದರೆ ಟ್ವಿಸ್ಟ್ ನೀಡುವುದಕ್ಕಾಗಿ ಐಶ್ವರ್ಯ ಮತ್ತು ಚೈತ್ರ ಕುಂದಾಪುರ ಅವರನ್ನ ಗೌಪ್ಯವಾಗಿ ಮನೆಯಿಂದ ಹೊರಹೋಗುವವರು ಯಾರು ಎಂದು ಕುತೂಹಲ ಮೂಡಿಸಲಾಗಿತ್ತು. ಕನ್ಫೆಷನ್ ರೂಮಿಗೆ ಚೈತ್ರ ಕುಂದಾಪುರ ಹೋದ್ರೆ ಆಕ್ಟಿವಿಟಿ ರೂಮ್ಗೆ ಐಶ್ವರ್ಯ ಅವರನ್ನ ಕಳುಹಿಸಲಾಯಿತು. ಆದರೆ ಐಶ್ವರ್ಯ ಅವರನ್ನ ಸುದೀಪ್ ಅವರು ಸೇವ್ ಆಗಿರೋದಾಗಿ ಘೋಷಿಸಿದ್ರೆ ಚೈತ್ರ ಕುಂದಾಪುರ ಅವರನ್ನ ಉಳಿಸಿಕೊಳ್ಳಲಾಗಿದ್ದು, ಸ್ಪರ್ಧಿಗಳು ಏನು ಮಾತನಾಡ್ತಾರೆ ಎಂದು ಕೇಳಿಸಿಕೊಳ್ಳಲು ಅವಕಾಶ ನೀಡಲಾಗಿದೆ. ಈ ಮೂಲಕ ಅವರನ್ನ ಸೇವ್ ಮಾಡಿ ವಾಪಸ್ ಕಳುಹಿಸಲಾಗುತ್ತದೆ. ಇದರಿಂದ BiggBoss ಮನೆಯಲ್ಲಿ ಹೊಸ ಕಿಚ್ಚು ಹಚ್ಚುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ಈ ಕುತೂಹಲ ಕಾಯ್ದುಕೊಳ್ಳಬೇಕಾದ್ರೆ ಸೋಮವಾರ ಅಂದರೆ ಇಂದಿನ ಎಪಿಸೋಡ್ಗೆ ಕಾಯಬೇಕಾಗಿದೆ. ಇನ್ನು BiggBoss ಮನೆಗೆ ಹಳೆ ಸ್ಪರ್ಧಿಗಳು ಬಂದು ಹೊಸತನವನ್ನ ತಂದಿದ್ದಾರೆ. ಇದೀಗ ಕಳೆದ ಸೀಸನ್ 10ರ ಸ್ಪರ್ಧಿಗಳು ದೊಡ್ಡ ಮನೆಯಲ್ಲಿ ಕಾಲಿಟ್ಟಿದ್ದಾರೆ. Tanisha kuppanda, Drone Pratap, ಸಂತು ಪಂತು ಆಗಮಿಸಿದ್ದಾರೆ. ಇನ್ನು ಮಾವ ಅಂತ ಸಿಂಗರ್ ಹನುಮಂತ ಅವರು ಸಂತುವನ್ನ ಕರೆದಿದ್ದಾರೆ. ಇದಕ್ಕೆ ತುಕಾಲಿ ಸಂತು ಅವರು ಮಾವ ಅಂತಲೇ ಹೇಳಿ ಮಾನಸಾಳನ್ನ ಕಳಿಸಿದ್ಯಲ್ಲೋ ಅಂತ ಹೇಳಿದ್ದಾರೆ. ಇನ್ನು ಮನೆಗೆ ಬಂದ Tanisha kuppanda ಜೊತೆಗೆ ಹನುಮಂತ ಡಾನ್ಸ್ ಮಾಡಿದ್ದಾರೆ. ಚುಟು ಚುಟು ಅಂತೈತಿ ಹಾಡಿಗೆ ಹನುಮಂತ ಅವರು ತನಿಷಾ ಅವರ ಜೊತೆ ನೃತ್ಯ ಪ್ರದರ್ಶನ ಮಾಡಿದ್ದಾರೆ. ಇನ್ನು Drone Pratap ಅವರು ಮನೆಗೆ ಆಗಮಿಸಿದ್ದಾರೆ. ಮನೆಯ ಮಂದಿ ಜೊತೆಗೆ ಮಾತನಾಡಿದ್ದಾರೆ. ಆದರೆ ಅದೇ ಸಮಯದಲ್ಲಿಯೇ ಪ್ರತಾಪ್ ಅಣ್ಣ ಅಂತ ಚೈತ್ರ ಹೇಳ್ತಾರೆ. ಆಗ ನೀವು ನನಗೆ ಅಣ್ಣ ಅಂತ ಕರೀಲೇಬೇಡಿ ಅಂತ ಪ್ರತಾಪ್ ಅವರು ಹೇಳಿದ್ದಾರೆ. ಇನ್ನು ಕಳೆದ ಸೀಸನ್ನಲ್ಲಿ ಸಂತು ಪಂತು ಸಖತ್ತಾಗಿ ಜೋಡಿಯಾಗಿದ್ರು. ಹಾಗಾಗಿ ಅವರನ್ನ ಇಲ್ಲಿ ಮತ್ತೆ ಕರೆಸಿದ್ದಾರೆ. ಮೊದಲು ಸಂತೋಷ್ ಬಂದ್ರು, ಆಮೇಲೆ ಬೀನ್ ಬ್ಯಾಗ್ ಹಿಡಿದು varthur Santosh ಕೂಡ ಆಗಮಿಸಿದ್ರು. ಇವರ ಆ ದಿನಗಳ ಬೀನ್ ಬ್ಯಾಗ್ ಆಟ ಇಲ್ಲೂ ಮತ್ತೆ ಆಗುವ ಹಾಗೆ ಇದೆ. ಹೀಗೆ ದೊಡ್ಡ ಮನೆಯಲ್ಲಿ ಸೀನಿಯರ್ ಮತ್ತು ಜೂನಿಯರ್ ಮುಖಾಮುಖಿ ಆಗಿದ್ದಾರೆ. ಜೂನಿಯರ್ಗಳ ಆಟಕ್ಕೆ ಸೀನಿಯರ್ ಹೊಸ ಸ್ಪರ್ಶ ಕೊಡೋಕೆ ಬಂದಂತೆ ಇದೆ. ಈ ದಿನದ Promo ದಲ್ಲಿ ಈ ಎಲ್ಲಾ ಕಂಟೆಂಟ್ಗಳು ಇವೆ. ಹಾಗೇನೆ ಹೊಸ ಉಲ್ಲಾಸವು ಮನೆಯಲ್ಲಿರೋದು ಕಾಣಿಸುತ್ತಿದೆ.